ಶ್ರೀಂ ಕ್ಲೀಂ.
ನಮಸ್ಕಾರ ವೀಕ್ಷಕರೇ, ನೀವು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಂದ ನೊಂದು ಬೆಂದು ಬಳಲುತ್ತಾ ಇದ್ದೀರಾ? ಪ್ರೀತಿಸಿದವರಿಂದ ನಿಮಗೆ ನಂಬಿ ಮೋಸ ಹೋಗುತ್ತಾ ಇದೆಯೇ? ಅಥವಾ ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗುತ್ತಾ ಇದ್ದರೆ ಈಗ ಚಿಂತಿಸುವ ಅಗತ್ಯವಿಲ್ಲ. ಅತಿ ಕಡಿಮೆ ದರದಲ್ಲಿ ಗುರೂಜಿ ಅವರು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತಾರೆ ಮತ್ತು ಸಂತೋಷದ ದಿನಗಳನ್ನು ನಿಮಗೆ ಮರಳಿ ಕೊಡುತ್ತಾರೆ. ಸಾಕಷ್ಟು ಯಜ್ಞ ಹೋಮ ಹವನಗಳಿಂದ ಅನೇಕ ಜನರ ಕಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟಿದ್ದಾರೆ. ನೀವು ಎಷ್ಟೋ ದೈವ ಜ್ಯೋತಿಷ್ಯರ ಬಳಿ ಹೋಗಿ ನಿಮ್ಮ ಹಣವನ್ನು ನೆಮ್ಮದಿಯನ್ನು ಕಳೆದುಕೊಂಡಿರಬಹುದು. ಆದರೆ ಇಲ್ಲಿದೆ ಸ್ನೇಹಿತರೆ, ಈ ಗುರೂಜಿಯವರು ನಿಮ್ಮ ಏನೇ ಕಷ್ಟ ಇದ್ದರೂ ಕ್ಷಣ ಮಾತ್ರದಲ್ಲಿ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ. ಒಮ್ಮೆ ಇವರನ್ನು ಸಂಪರ್ಕಿಸಿ, ನಿಮ್ಮ ಎಲ್ಲ ಚಿಂತೆಯಿಂದ ಹೊರಬನ್ನಿ.
ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಅವರೇ ನಿಮ್ಮನ್ನ ಪ್ರೀತಿಸುವ ಹಾಗೆ ಮಾಡಿಕೊಳ್ಳಬೇಕೇ? ನೀವು ಎಷ್ಟೇ ಪ್ರೀತಿ ಮಾಡುತ್ತಿದ್ದೀನಿ ಅಂತ ಹೇಳಿದರೂ ಅವರು ನಿಮ್ಮ ಪ್ರೀತಿಯನ್ನ ಒಪ್ಪುತ್ತಿಲ್ಲವೇ? ನೀವು ಲವ್ ಮಾಡುತ್ತಿದ್ದರೂ ಅವರು ನಿಮ್ಮ ಲವ್ ಅನ್ನ ರಿಜೆಕ್ಟ್ ಮಾಡ್ತಿದ್ದಾರೆಯೇ? ಹಾಗಾದರೆ ಈ ಒಂದು ಬಲಿಷ್ಠ ತಂತ್ರವನ್ನ ಮಾಡಿ. ಅವರು ನೀನೇ ಪ್ರೀತಿ ಮಾಡಬೇಕು ಅಥವಾ ನಾನೇ ನಿನ್ನನ್ನ ಪ್ರೀತಿ ಮಾಡುತ್ತೇನೆ ಅಂತ ಬದಲಾವಣೆಯಾಗುವ ಹಾಗೆ ಈ ತಂತ್ರ ಅವರ ಮೇಲೆ ಪ್ರಭಾವ ಬೀರುತ್ತದೆ. ಈ ತಂತ್ರವನ್ನ ನೀವು ವಿಶೇಷವಾಗಿ ಮಂಗಳವಾರದ ದಿನ ಮಾಡಬೇಕು. ಒಂದು ಮಣ್ಣಿನ ತಟ್ಟೆಯಲ್ಲಿ ಉಪ್ಪನ್ನ ಹಾಕಿ ಅದರ ಮೇಲೆ ಈ ರೀತಿ ಒಂದು ಪುಟ್ಟ ಮರದ ಗೊಂಬೆಯನ್ನ ಇರಿಸಿ. ಆಮೇಲೆ ಈ ವಿಶೇಷ ತಂತ್ರಕ್ಕೆ ಅವರ ಕೂದಲನ್ನ ತೆಗೆದುಕೊಳ್ಳಬೇಕು. ಅದು ಮುಖ್ಯವಾಗಿ ಬೇಕೇ ಬೇಕು. ಅವರ ಕೂದಲನ್ನ ಈ ರೀತಿ ಆ ಗೊಂಬೆಯ ಸುತ್ತಲೂ ಸುತ್ತಿ ಆಮೇಲೆ ಒಂದು ಮಣ್ಣಿನ ಕುಡಿಕೆಯಲ್ಲಿ ಉಪ್ಪನ್ನ ಹಾಕಿ ಅವರ ಹೆಸರು ನಿಮ್ಮ ಹೆಸರನ್ನ ಹೇಳುತ್ತಾ ಕ್ಲೀಂ ಕ್ಲೀಂ ವಶಂ ಕ್ಲೀಂ ಕ್ಲೀಂ ವಶಂ ವಶಮಾನಾಯ ಫಟ್ ಸ್ವಾಹ ಎನ್ನುವ ಮಂತ್ರ ಹೇಳಿ ಕುಂಕುಮವನ್ನ ಅರ್ಚನೆ ಮಾಡಿ ಈ ರೀತಿ ಬೆರೆಸಿಕೊಂಡು ಅದರ ಮೇಲೆ ಗೊಂಬೆಯ ಮುಂದೆ 21 ಕರ್ಪೂರಗಳನ್ನ ಹಚ್ಚುತ್ತಾ ಆ ಕೂದಲನ್ನ ಗೊಂಬೆಯ ಮೇಲೆ ಸಂಪೂರ್ಣವಾಗಿ ಮುಚ್ಚಿಬಿಡಿ. ಆಮೇಲೆ ಈ ತಂತ್ರ ಮಾಡಿದ ಗೊಂಬೆಯನ್ನ ಒಂದು ರಾತ್ರಿ ನಿಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಮರುದಿನ ತೆಗೆದುಕೊಂಡು ಹೋಗಿ ಅವರು ಇರುವ ದಿಕ್ಕಿನಲ್ಲಿ ಮಣ್ಣಿನೊಳಗೆ ಮುಚ್ಚಬೇಕು. ವೀಕ್ಷಕರೇ, ಈ ವಿಶೇಷ ತಂತ್ರದಿಂದ ಖಂಡಿತ ನೀವು ಇಷ್ಟಪಟ್ಟವರು ನಿಮ್ಮಂತೆಯೇ ಆಗುತ್ತಾರೆ. ಇಂತಹ ಯಾವುದೇ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಬೇಕಾದಲ್ಲಿ ಗುರೂಜಿಯವರನ್ನ ಸಂಪರ್ಕಿಸಿ.